ನಿಮಗೆಲ್ಲ ಬಸವ ಸಂಸ್ಕೃತಿ ಚಾನಲ್ಗೆ ಸ್ವಾಗತ. ಇಂದಿನ ವಚನ ಶರಣ ಕಿನ್ನರಿ ಬ್ರಹ್ಮಯ್ಯನವರ ವಚನ. ವಚನ ಇಂತಿದೆ: ವಿಷಯಂಗಳು ನಿರ್ವಿಷಯವಾದವಿಂದು, ಕರ್ಣಂಗಳು ತರಹರಿಸಿದವಿಂದು, ಎನ್ನ ಅಳುಪೆಂಬ ಅರೆವಾವು ಮಡಿಯಿತ್ತಿಂದು, ಎನ್ನ ಹೃದಯದ ಕಲ್ಮಶ ತೊಡೆಯಿತ್ತಿಂದು, ಮಹಾಲಿಂಗ ತ್ರಿಪುರಾಂತಕ ಮಹಾದೇವಿಯಕ್ಕಗಳ ಧರ್ಮದಿಂದ ಹಿಂದಣ ಹುಟ್ಟು ಮರೆಯಿತ್ತಿಂದು. ಶರಣ ಕಿನ್ನರಿ ಬ್ರಹ್ಮಯ್ಯನವರು ಕಿನ್ನರಿ ಎಂಬ ಸಂಗೀತ ವಾದ್ಯವನ್ನು ನುಡಿಸುತ್ತಿದ್ದರು. ಸಂಗೀತ ಕ್ಷೇತ್ರದಲ್ಲಿ ಇವತ್ತಿಗೂ ಕಿನ್ನರಿ ವಾದ್ಯವನ್ನು ಬಳಸುತ್ತಾರೆ. ಸಂಗೀತ ಕ್ಷೇತ್ರದಲ್ಲಿ ಕಿನ್ನರಿ ಬ್ರಹ್ಮಯ್ಯನವರ ಕೊಡುಗೆಗಳ ಬಗ್ಗೆ ಇನ್ನೂ ಹೆಚ್ಚಿನ ಅಧ್ಯಯನಗಳಾಗಬೇಕು. ಈ ವಚನದ ಅರ್ಥ ಇಂತಿದೆ: ವಿಷಯಂಗಳು ನಿರ್ವಿಷಯವಾದವಿಂದು ಎಂದರೆ ಇಂದ್ರಿಯಗಳಿಗೆ ಸಂಬಂಧಪಟ್ಟ ವಿಷಯಗಳು, ಐಹಿಕ ಸುಖಗಳು ನನಗೆ ವಿಷಯವಲ್ಲ, ಅರ್ಥಹೀನವಾದವು, ಅವುಗಳಲ್ಲಿ ಆಸಕ್ತಿ ಇಲ್ಲ ನನಗೆ. ಕರ್ಣಂಗಳು ತರಹರಿಸಿದವಿಂದು ಎಂದರೆ ನನ್ನ ಕಿವಿಗಳು ತೆರೆದುಕೊಂಡವು, ಅಂದರೆ ನಿಜವಾದ ಜ್ಞಾನವನ್ನು ಕೇಳುವ ಶಕ್ತಿ ಬಂದಿತು. ಲೌಕಿಕ ಶಬ್ದಗಳ ಬದಲು ಆಧ್ಯಾತ್ಮಿಕ ಸತ್ಯವನ್ನು ಕೇಳುವ ಸಾಮರ್ಥ್ಯ ಬೆಳೆಯಿತು. ಎನ್ನ ಅಳುಪೆಂಬ ಅರೆವಾವು ಮಡಿಯಿತ್ತಿಂದು, ನನ್ನ ಅಳುವಿಕೆ ಎಂಬ ಅರೆವಾವು ಮುರಿದು ಹೋಯಿತು. ಅಂದರೆ ದುಃಖ ಕಷ್ಟಗಳಿಗೆ ಅಳುವ ಅಗತ್ಯವೇ ಇಲ್ಲದಾಯಿತು, ದುಃಖದ ಮೂಲವೇ ನಾಶವಾಯಿತು. ಎನ್ನ ಹೃದಯದ ಕಲ್ಮಶ ತೊಡೆಯಿತ್ತಿಂದು ಅಂದರೆ ನನ್ನ ಹೃದಯದಲ್ಲಿದ್ದ ಕಲ್ಮಶ, ಅಶುದ್ಧತೆ, ಪಾಪ, ಕೆಟ್ಟ ಭಾವನೆಗಳು ಸಂಪೂರ್ಣವಾಗಿ ತೊಳೆದು ಹೋಯಿತು, ಮನಸ್ಸು ಪರಿಶುದ್ಧವಾಯಿತು. ಮಹಾಲಿಂಗ ತ್ರಿಪುರಾಂತಕ ಮಹಾದೇವಿಯಕ್ಕಗಳ ಧರ್ಮದಿಂದ ಹಿಂದಣ ಹುಟ್ಟು ಮರೆಯಿತ್ತಿಂದು ಅಂದರೆ ಮಹಾಲಿಂಗ ತ್ರಿಪುರಾಂತಕ ಮತ್ತು ಮಹಾದೇವಿಯಕ್ಕ ಅಂದರೆ ಅಕ್ಕ ಮಹಾದೇವಿಯವರು ತೋರಿಸಿದ ಧರ್ಮ ಮಾರ್ಗದಿಂದ, ಅವರ ಉಪದೇಶ ಮತ್ತು ಮಾರ್ಗದರ್ಶನದಿಂದ ನನ್ನ ಹಿಂದಿನ ಜನ್ಮ, ಹಿಂದಿನ ಜೀವನ ಕ್ರಮ, ಪುನರ್ಜನ್ಮದ ಸರಪಳಿ ಮುರಿದು ಹೋಯಿತು, ಮೋಕ್ಷ ಪ್ರಾಪ್ತಿಯಾಯಿತು. ಹೊಸ ಆಧ್ಯಾತ್ಮಿಕ ಜೀವನ ಮತ್ತು ಅನುಭವದೆಡೆಗೆ ನನ್ನ ಜೀವನ ಆರಂಭವಾಯಿತು. ಕಿನ್ನರಿ ಬ್ರಹ್ಮಯ್ಯನವರು ಈ ವಚನದಲ್ಲಿ ತಮ್ಮ ಆಧ್ಯಾತ್ಮಿಕ ಪರಿವರ್ತನೆಯನ್ನು ವರ್ಣಿಸುತ್ತಾರೆ. ಮಹಾದೇವಿಯಕ್ಕನವರು ಮತ್ತು ಶಿವನ ಕೃಪೆಯಿಂದ ಅವರಿಗೆ ಸಂಪೂರ್ಣ ರೂಪಾಂತರ ಸಂಭವಿಸಿದೆ ಎಂದು ಹೇಳುತ್ತಾರೆ. ಇಂದ್ರಿಯ ವಿಷಯಗಳು ಅರ್ಥಹೀನವಾದವು, ನಿಜವಾದ ಜ್ಞಾನ ಪ್ರಾಪ್ತಿಯಾಯಿತು ಮತ್ತು ದುಃಖ ನಿವಾರಣೆಯಾಯಿತು, ಹೃದಯ ಶುದ್ಧವಾಯಿತು ಮತ್ತು ಪುನರ್ಜನ್ಮದ ಬಂಧನದಿಂದ ಮುಕ್ತಿ ಪಡೆದೆನು. ಇದು ಶರಣ ಸಂಸ್ಕೃತಿಯಲ್ಲಿ ಗುರುಕೃಪೆಯ ಮಹತ್ವವನ್ನು ತೋರಿಸುತ್ತದೆ.
ಇಲ್ಲಿ ಒಂದು ಉದಾಹರಣೆ ನೋಡುವುದಾದರೆ, ಒಬ್ಬ ವ್ಯಕ್ತಿ ಐಷಾರಾಮಿ ಜೀವನ ನಡೆಸುತ್ತಿದ್ದನು. ಹಣ, ಖ್ಯಾತಿ, ಸುಖಗಳ ಹಿಂದೆ ಓಡುತ್ತಿದ್ದನು. ಆದರೆ ಒಬ್ಬ ಸದ್ಗುರುವನ್ನು ಭೇಟಿಯಾದ ನಂತರ ಅವನ ದೃಷ್ಟಿ ಬದಲಾಯಿತು. ಹಿಂದೆ ಮುಖ್ಯವೆನಿಸಿದ್ದೆಲ್ಲವೂ ಅರ್ಥಹೀನವಾಯಿತು. ಮನಸ್ಸು ಶಾಂತವಾಯಿತು ಮತ್ತು ಅವನ ಆಧ್ಯಾತ್ಮಿಕ ಮಾರ್ಗದಲ್ಲಿ ಹೊಸ ಜೀವನವನ್ನು ಪ್ರಾರಂಭಿಸಿದನು. ಅವನು ಮೆಟೀರಿಯಲಿಸ್ಟಿಕ್ ವರ್ಲ್ಡ್ ಎಂಬ ಒಂದು ಭ್ರಮೆಯಿಂದ ಮುಕ್ತಿ ಹೊಂದಿ ಸರಳ ಆಧ್ಯಾತ್ಮಿಕ ಜೀವನ ನಡೆಸಲು ಪ್ರಾರಂಭಿಸಿದನು. ನಾವು ಎಂಥವರ ಸಂಘ ಮಾಡುತ್ತೇವೆ, ಯಾರ ಜೊತೆ ನಾವು ಹೆಚ್ಚು ಸಮಯ ಕಳೆಯುತ್ತೇವೆ ಅನ್ನುವುದೇ ನಾವು ಯಾವ ರೀತಿ ಬದುಕುತ್ತೇವೆ, ವಿಚಾರ ಮಾಡುತ್ತೇವೆ ಎನ್ನುವುದನ್ನು ನಮಗೆ ತಿಳಿಯದೆ ರೂಪುಗೊಳ್ಳುತ್ತದೆ. ಆದ್ದರಿಂದ ಸತ್ಸಂಗ, ವಿಚಾರವಂತರ ಸಂಘ, ಜ್ಞಾನಿಗಳ ಸಂಘ, ವೈಜ್ಞಾನಿಕ ವೈಚಾರಿಕ ಚಿಂತಕರ ಸಂಘದಲ್ಲಿರುವುದು ಲೇಸು ನೋಡಯ್ಯ. ಈ ವಚನವನ್ನು ಇನ್ನೊಮ್ಮೆ ಕೇಳೋಣ. ವಿಷಯಂಗಳು ನಿರ್ವಿಷಯವಾದವಿಂದು, ಕರ್ಣಂಗಳು ತರಹರಿಸಿದವಿಂದು, ಎನ್ನ ಅಳುಪೆಂಬ ಅರೆವಾವು ಮಡಿಯಿತ್ತಿಂದು, ಎನ್ನ ಹೃದಯದ ಕಲ್ಮಶ ತೊಡೆಯಿತ್ತಿಂದು, ಮಹಾಲಿಂಗ ತ್ರಿಪುರಾಂತಕ ಮಹಾದೇವಿಯಕ್ಕಗಳ ಧರ್ಮದಿಂದ ಹಿಂದಣ ಹುಟ್ಟು ಮರೆಯಿತ್ತಿಂದು. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ನಿಮಗೆಲ್ಲ ಶರಣು ಶರಣಾರ್ಥಿಗಳು.